ಕೆಲವರು ಬಿಸಿಲು ಅಂದರು. ಹಾಗಾದ್ರೆ ಬಿಸಿಲು ಅಂದ್ರೆ ಒಳ್ಳೇದು, ಬೆಳಕು ಅಂದ್ರೆ ಒಳ್ಳೇದು? ಬೆಳಕನ್ನು ತೋರಿಸಿರ್ತಕ್ಕಂಥವ್ರು ಒಳ್ಳೆಯವರು ಅಲ್ವಾ? ಮತ್ತು ಅಂಥ ಬೆಳಕನ್ನು ಕೊಡ್ತಕ್ಕಂಥ ಗುರುಗಳ ಸನ್ನಿಧಿಯಲ್ಲಿ ನಾವಿರ್ತೀರಂದರೆ ನಾವು ಎಷ್ಟು ಜನ್ಮದ ಪುಣ್ಯ ಮಾಡಿದ್ವಿ ನಮಗೆ ಗೊತ್ತಿಲ್ಲ. ಎಲ್ಲ ಒಂದು ಮುದ್ದೆಯಾಗಿ ಯಾವುದೋ ಒಂದು ನಾನು ಶಿಕ್ಷಕನಾಗಿ, ಒಬ್ಬ ದೈಹಿಕ ಶಿಕ್ಷಣಾಗಿ ಕೆಲಸ ಮಾಡಿರ್ತಕ್ಕಂಥ, ನಾನು ಸಬ್ಜೆಕ್ಟ್ ಟೀಚರ್ ಅಲ್ಲ, ಆದರೂ ದೈಹಿಕ ಶಿಕ್ಷಣ ಶಿಕ್ಷಕನೇ ಶಿಕ್ಷಕನೇ. ಆ ದೈಹಿಕ ಶಿಕ್ಷಕನಿಂದ ಕಲಿತಕ್ಕಂಥದ್ದು ಸಾಕಷ್ಟಿದೆ. ಅವನು ಯಾವ ರೀತಿ ತಿದ್ದಿ ಬಿಡ್ತಾನೋ ಆ ರೀತಿ ಮಕ್ಕಳಿರ್ತಾರೆ. ಒಂದು ಶಾಲೆಯ ಕೊಠಡಿಯಲ್ಲಿ ಮಕ್ಕಳು ಸರಿಯಾಗಿ ಕುಂತು ಪಾಠವನ್ನು ಕೇಳಬೇಕಾದ್ರೆ ಹೊರಗಿನ ಹವ್ಯಾಸಗಳಲ್ಲಿ ಅವನು ಯಾವ ರೀತಿ ಕಲ್ತಿರ್ತಾನೆ ಆ ರೀತಿ ಕೂತಿರ್ತಾನೆ. ಅದಕ್ಕೆ ನನಗೆ 1990ನೇ ಇಸ್ವಿಯಲ್ಲಿ ನನಗೂ ಕೂಡ ಚಿತ್ರದುರ್ಗ ಜಿಲ್ಲಾ ಪ್ರಶಸ್ತಿ ಸಿಕ್ಕಿದೆ, ಅವಾರ್ಡ್ ಸಿಕ್ಕಿದೆ ನನಗೆ ಅವತ್ತು 1997ನೇ ಇಸ್ವಿಯಲ್ಲಿ ಅವಾರ್ಡ್. ಆದರೆ ಅವಾರ್ಡ್ ನನಗೆ ಗೊತ್ತಿಲ್ಲ ಬಂದಿರತಕ್ಕಂಥದ್ದು, ನಾನು ಅವಾರ್ಡ್ಗೂ ಹೋಗಿರಲಿಲ್ಲ. ತಿರುದಿನ ಬೆಳಿಗ್ಗೆ ನಮ್ಮ BEO ಬಂದು, ನಿನಗೆ ಅವಾರ್ಡ್ ಬಂದಿದೆ ಸ್ಕೂಲಾಗ ಹೋಗಿ ಅವಾರ್ಡ್ ತಗೊಂಡು. ಅವಾಗ BEO ಆಫೀಸ್ಗೆ ಹೋಗಿ, DD ಆಫೀಸ್ಗೆ ಹೋಗಿ ನಾನು ಅವಾರ್ಡ್ ತೆಗೆಸಿದೆ 1997ನೇ ಇಸ್ವಿಯಲ್ಲಿ. ನನಗೆ ಗೊತ್ತಿಲ್ಲ ಅದು, ಹೋಗಿ ನಾನು ಅಲ್ಲಿ ತೊಗೊಂಡ್ಬಂದೆ. ನಾನು ಯಾವ ಫಂಕ್ಷನ್, ಯಾಕಂದರೆ ನನ್ನ ಸೇವೆ ಆ ರೀತಿ ಇತ್ತು. ನಾನು ಹೇಳಿಕೆ ಮೇಲೆ ಸುಮಾರು 900 ಮಕ್ಕಳು ಈ ಸಕಾಯಿ ಸಿಮ್ಮಪ್ಪನವರನ್ನು ನೋಡ್ತಕ್ಕಂಥ ಮಕ್ಕಳನ್ನು ನೋಡ್ತಕ್ಕಂಥ ಕಣ್ಣುಗಳನ್ನು ತುಂಬಿಸ್ತಕ್ಕಂಥ ಯತೀಶ್ ಮತ್ತು ಶಾರದಾ ಆಶ್ರಮದ ಮಾತಾಜಿಯವರೆಗೂ, ನಮ್ಮ ಆಶ್ರಮದ ಎಲ್ಲ ಗುರುಗಳಿಗೆ ವಂದಿಸಿ, ಎಲ್ಲರಿಗೂ ವಂದಿಸಿ ಮಾತನ್ನು ಮುಗಿಸ್ತೀನಿ.